ಆಂಜನೇಯ ಆಂಜನೇಯ, ನನ್ ಗಂಡ ಕುಡಿಯೋದ್ ಬಿಟ್ರೆ ನಿಂಗ್ 101 ತೆಂಗಿನಕಾಯಿ ಹೊಡಿತೀನಪ್ಪ.
ಲೇ ಲೇ, ಬ್ರಹ್ಮಚಾರಿಗಳಿಗೆ ಸಂಸಾರಿಗಳ ಕಷ್ಟ ಅರ್ಥ ಆಗೋಲ್ವೇ? ನೀನ್ ತಿಳ್ಕೊಂಡಾಗೆ ಅದು ಆಂಜನೇಯ ಅಲ್ಲ, ಗಜಮುಖ.
ಗಜಮುಖ ಅಂತೆ, ಇನ್ನು ಕುಡ್ದಿರೋದು ಇಳಿಲಿಲ್ಲ ಅಂತ ಕಾಣ್ತೈತೆ. ಅದಕ್ಕೆ ಆಂಜನೇಯ ಯಾವ್ದು ಗಜಮುಖ ಯಾವ್ದು ಒಂದು ಗೊತ್ತಾಗಕ್ಕಿಲ್ಲ.
ಸತ್ಯ ಹೇಳಿದ್ರು ನನ್ ಮಾತು ಯಾರು ನಂಬಲ್ವೇ?
ಗಜಮುಖ ಅಂತೆ ಗಜಮುಖ ಅಲ್ವಾ ಆಂಜನೇಯ? ಹಾ,
ಇದೇನು ಸಭ್ಯತೆ, ಇದೇನು ಸಂಸ್ಕೃತಿ,
ಏನ್ ಕರ್ಮನಯ್ಯ, ಬಿಟ್ಟಿ ಸ್ನಾನ ಮಾಡಕ್ಕೆ ನಮ್ಮನೆ ಆಗ್ಬೇಕಾಗಿತ್ತ ಇವನಿಗೆ.
ಯಾವ ಜನ್ಮದ ಕರ್ಮ ಗುರು ಇದು. ಗುರು, ಒಂದ್ ಜನ್ಮದಲ್ಲಿ ಇವನೇನ ನಮ್ಗೆ ಸಾಲ ಕೊಟ್ಟಿದ್ನ?
ಹ್ಮ್, ಯಾಕೆ?
ಮತ್ತಿನ್ನೇನು ಗುರು, ಎಂತ ಸೇವೆ ಮಾಡ್ತಾ ಇದೀವಿ. ಹೊಟ್ಟೆ ನೋಡು ಗುರು, ಊಟ ಎಲ್ಲಿಂದ ಹಾಕೋದು ಈ ಹೊಟ್ಟೆಗೆ?
ಈಗಲೇ ನಿಮ್ಮಿಬ್ಬರಿಗೂ ಬಿಟ್ಟಿ ಊಟ ಹಾಕಿ ಹಾಕಿ ಸುಸ್ತಾಗ್ಬಿಟ್ಟಿದ್ದೀನಿ, ಇನ್ನಿವ್ನಿಗೆ ಬೇರೆ ಊಟ ಹಾಕ್ಬೇಕಾ?
ನೋಡ್ದ್ಯಾ, ಕೇಳಿಸ್ಕೊಳಪ್ಪ ಮರೆ, ನಿನ್ನಿಂದ ನನ್ಗೆ ಎಂತ ಅವಮಾನ. ಇದೇನ್ ಮಾಡ್ತಿದ್ದಿ ಗುರು?
ಕಾಣಿಸ್ತಿಲ್ವಾ? ಹೇರ್ ಡ್ರೈ ಮಾಡ್ತಿದ್ದೀನಿ.
ಒಂದ್ ಕೂದ್ಲಿಲ್ಲ ಅಲ್ಲಿ, ಫುಲ್ಲು ಜಾರ ಬಂಡೆ.
ಗುರು, ರಾಹುಕಾಲ ಬರೋ ಮುಂಚೆ ಬೇಗ ಬಾಡಿ ಸಾಗಿಸ್ಬೇಕು.
ಏ ಪ್ಯಾಂಟ್ ತಗೋ, ಪ್ಯಾಂಟ್ ತಗೋ. ಹ್ಞೂ, ಹಾಕು ಹಾಕು. ಆ ಏಯ್ ಆಯ್ತಾ,
ಇರು ಗುರು, ಮಕ್ಕಳಿಗೆ ಸ್ವಲ್ಪ ಪೌಡರ್ ಹಾಕ್ತೀನಿ,
ಮೊದಲೇ ದೆವ್ವ ಅವನು, ಇನ್ನೂ ದೆವ್ವ ಮಾಡ್ತೀಯಾ? ಏ
ಒಳ್ಳೆ ಸ್ಮೆಲ್ ಬರ್ಲಿ. ಏ ಎಲ್ಲೆಲ್ಲ ಹೊಡಿಬೇಡ. ಆ ಗಣಪತಿ ಬಪ್ಪ, ಅಯ್ಯಪ್ಪ.
ಮೋರಿಯಾ. ಏ Zip ಸರಿಯಾಗಿ ಹಾಕೋ. ಯಾಕೆ ಸಾಕು?
ನಾನು ಅಲ್ಲ, ನೋವಾಗ್ಬೋದು ಅಂತ ನಾನು ಎಫೆಕ್ಟ್ ಕೊಟ್ಟೆ ಬಾಡಿಗೆ.
Zip ಅವಂದು. ಯಾರಿಗೆ?
ಅಯ್ಯ
ನಿನ್ನ ಹಾಕ್ ಶರ್ಟು. ಹ್ಮ್, ಶರ್ಟ್ ಹಾಕು.
ಹಿಡ್ಕೋ.
ಹ್ಮ್,
ಐ
ಚೆನ್ನಾಗಿತ್ತಲ್ವಕ್ಕ?
ಬಲಗಾಲ ಮುಂದೆ ಇಡು. ಅಯ್ಯೋ ರಾವ್ಗಾಲ.
ಅಮಾವಾಸ್ಯೆ.
ಆಷಾಢ
ಯಾರಿವ್ರು?
ನಮ್ಮ ಮಾವ
ನಮ್ಮವ
ನಮ್ಮವ್ವ
ಮಾವನ ನಾವ್ ಯಾವತ್ತೂ ನೋಡೇ ಇಲ್ವಲ್ಲ.
ನಾವೇ ನೋಡಿಲ್ಲ. ನಿನ್ನೆ ರಾತ್ರಿ ಬಂದ್ರು.
ಯಾವ ಊರಿಂದ?
ಯಾವ ಊರಿಂದ?
ಮಸನ್ಪುರದಿಂದ.
ಸ್ಮಶಾನಪುರ.
ಆಹಾ, ಇವ್ರ ಬಾಡಿಗೂ ಆ ಕೋಟ್ಗೂ ಈ ಕನ್ನಡಕಕ್ಕೂ ಆ ಕ್ಯಾಪ್ಗೂ ಬಹಳ ಸಖತ್ತಾಗಿ ಕಾಣಿಸ್ತಿದ್ದಾರೆ.
ಯಾ
ಸಖತ್ತಾಗಿದ್ದಾರೆ.
ಆದ್ರೆ ನನಗ್ ಒಂದೇ ಒಂದ್ ಡೌಟು,
ಸಿಕ್ಕಾಕೊಂಡ.
ಹೆಂಗೆ?
ಏನು
ಇವ್ರಿಗೇನೋ ಕಡಿಮೆ ಅನ್ಸುತ್ತೆ.
ಏನೇ ಏನು?
ಉಸಿರಾಡ್ತಾ ಇಲ್ಲ ಅಷ್ಟೇ.
ಏನು ಉಸಿರಾಡ್ತಾ ಇಲ್ವಾ?
ಅಲ್ಲ, ಇವ್ರೇನು ಕಮ್ಮಿ ಅಂದ್ರಲ್ಲ, ಯಾರು ಕಮ್ಮಿ, ಏನ್ ಕಮ್ಮಿ?
ಏನೂ ಇಲ್ಲ,
ಏನಿಲ್ಲ.
ಇದೊಂದು ಕಮ್ಮಿ ಇತ್ತು. ಈಗ ನೋಡಿ ಸೂಪರ್ ಆಗಿ ಕಾಣಿಸ್ತಾರೆ.
ಸೂಪರ್ ಆಗಿ ಕಾಣ್ತಾ ಇದ್ದಾರೆ.
ನೀವು ಹೂವನ್ನೆಲ್ಲ ಅಂಗಡಿ ಕೊಟ್ಬಿಟ್ರಾ?
ಯಾಕೆ
ಇದ್ದಿದ್ರೆ ಹೆಣದ ಮೇಲೆ ಹಾಕೊಂಡು ಹೋಗೋದಾಯ್ತು.
ಹೆಣಾನ?
ಅದೇ ರಾತ್ರಿ ಇಂಗ್ಲಿಷ್ ಪಿಕ್ಚರ್ ನೋಡಿದೇವಲ್ಲ, ಹೆಣ ದೆವ್ವ ದೆವ್ವ ಹೆಣ.
Bloody old dialogue nonsense.
ನಾನಿನ್ ಬರ್ತೀನಿ ಸರ್.
Okay okay,
ಅಲ್ಲ, ಅವ್ರೇನೋ ಮಾತಾಡ್ತಾನೆ ಇಲ್ಲ.
ಅವ್ರಿಗೆ ಮಾತು ಬರಲ್ಲ.
ಕಿವಿ ಕೇಳಿಸಲ್ಲ.
ಕಣ್ಣು ಕಾಣಿಸಲ್ಲ, only silent reaction.
Yeah,
Thank you,
ಅಯ್ಯೋ ಪಾಪ ಪಾಪ.
so sad no.
Yeah ಓಕೆ, ನಾನು ಬರ್ತೀನಿ,
ಹಾ, okay, go go, okay,
bye bye.
Bye.
bye. Low, ಅಮಾವಾಸ್ಯೆ ಅಡ್ಗಲಾಕೈತೆ, ಏನೇನಾಗುತ್ತೋ. ಛೇ,
ಅಯ್ಯೋ ರಾಮ, ನಡ್ರಿ
ಲಕ್ಷ್ಮಣ,
ನಡೀರೋ ಹೋಗೋಣ.
ಹೋಗೋಣ.
ಬಾಗಿಲು ಬಾಗಿಲು ತೆಗಿ ಬೇಗ. ತೊಳ್ರ ಒಳಗೆ ಬೇಗ.
ಯಾವ್ದೋ ಬಕ್ರ ಇರೋಂಗಿದೆ.
ಗುರು ಅಲ್ಲೋಡು, ಯಾವ್ದೋ ಫಿಗರ್ ಬರ್ತಾವಳೆ.
ಹಲೋ, ಬರ್ತೀಯಾ?
ಏನ್ ಗುರು ಪಟಾಯಿಸ್ತಾವಳೆ ಬಾಡಿನ.
ಅವನನ್ನ ಹೌದಲ್ವಾ?
ಬೋರ್ಡಿಂಗು ಲಾಡ್ಜಿಂಗು ಎಲ್ಲ ನಂದು, ಬರ್ತೀಯಾ?
ಬೀಳ್ಸ್ಬಿಟ್ಬಿಟ್ಟಳು.
ಏ, ಟೈಮ್ ವೇಸ್ಟ್ ಮಾಡ್ಬೇಡ, ಬಾ.
ತಿಪ್ಪ ತಿಪ್ಪ, ನಾನು
ನಾನೇ ಕರೆದ್ರು ಬರಲ್ಲ ಅಂತೀಯ ಮೂದೇವಿ.
ಗುರು ಮನೆಗೆ ಹೋಗ್ಬಿಡೋಣ.
ನಡಿ.
1+3ನಾ? ಸಾರಿ.
ಅಯ್ಯ ಥೂ ನನ್ ಮಗನೇ, ನೀನ್ ಯಾಕೆ ಕಾರಿಂದ ಹೇಳಿದೆ? ಗುರು ನಮಗಿಂತ ಸತ್ಯನಾನೇ ಎಷ್ಟೋ ವಾಸಿ.
ಮಜನಾರು ತಗಂತು.
ಯಾರಪ್ಪ ಇವನು?
ಅಯ್ಯೋ ತಾತ, ಅವ್ರು ನಮ್ಮ ಮಾವ. ದೊಡ್ಡವ್ರು ಯಾರೇ ಕಂಡ್ರು ಅವ್ರ ಕಾಲಿಗೆ ಬಿದ್ಬಿಡ್ತಾರೆ. ನೀವು ಆಶೀರ್ವಾದ ಮಾಡೋರ್ಗು ಅವ್ರ ಅಲ್ಲೇ ಕಚ್ಕೊಂಡಿರ್ತಾರೆ.
ನಿಮ್ ಕಾಲು ಇವ್ರ ಕೈಯಿಂದ ಬಿಡ್ಸ್ಕೋಬೇಕು ಅಂದ್ರೆ ನೀವು ಆಶೀರ್ವಾದ ಮಾಡ್ಲೇಬೇಕು.
ಆಗ್ಲಪ್ಪ, 100 ವರ್ಷ ಆರೋಗ್ಯವಾಗಿ ಬದುಕಿರು.
ರೈಟ್, ನಮಸ್ಕಾರ.
ಆಯ್ತಾಯ್ತು.
ಇವನೇನ್ ಗುರು, ಸಿಗ್ದವ್ರ ಕಾಲ್ಗೆಲ್ಲ ಬೀಳ್ತಾನೆ?
ಈಗ ಮುದ್ಕನ್ ಕಾಲಿಗೆ ಬಿದ್ದ, ಇನ್ನು ಯಾರ ಕಾಲಿಗೆ ಬೀಳ್ತಾನೋ.
ಕಾಲು ಎಳಿದು ಹೋದ್ರು ಸರಿ.
ಯಾಕೋ ಟೈಮ್ ಸರಿಗಿಲ್ಲ.
ಹೌದು, Pavilion back.
Back to pavilion. ಹೇಳ ನಿನ್ನ.